ಭಗವಂತನ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳಿಗೆ ನಮ್ಮ ರಾಮನಗರ ರಾಮನಗರದ ಅಂಜನಾಪುರದ ಏನೋ ಗ್ರಾಮಸ್ಥರು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ಅದನ್ನು ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ಹಾಗೆ ಮುಂದೆ ಏನೆಲ್ಲ ಒಂದು ಪುಣ್ಯದ ಕಾರ್ಯಕ್ರಮಗಳು ಜರುಗ್ತಾ ಇದೆ ಪ್ರತಿಯೊಂದನ್ನು ಸಹ ಅರ್ಪಣೆ ಮಾಡ್ತೀನಿ. ಏನಪ್ಪಾ ಯೂಟ್ಯೂಬ್ maleya mahadeshwara YouTube channel. ಹ್ಞೂ ಯಜಮಾನರು ಚಾಕ್ಲೇಟ್ ಪಡಿತಕ್ಕಂಥವ್ರು ಚಾಕ್ಲೇಟ್ಗಳನ್ನ ಪಡಿತಾ ಇದ್ದಾರೆ. ಹಾಗೆ ಬಾಳೆಹಣ್ಣು ನೋಡಿ ಎಷ್ಟೊಂದಿದೆ ಬಾಳೆಹಣ್ಣು. ಹಾಂ, ಸ್ವಾಮಿಯವರ ಸನ್ನಿಧಾನಕ್ಕೆ ಹೊಟ್ಟೆ ತಣ್ಣಗೆ ಮಾಡಿ ಹೊಟ್ಟೆ ತುಂಬಿಸಿ ಸುಸ್ತಾಗದಿರೋ ಥರ ಅಗತ್ಯ ಕ್ರಮಗಳನ್ನು ನಮ್ಮ ಮಲೆ ಮಾದಪ್ಪನ ದಾನಿಗಳು ದಾನಿಗಳು ಮಾಡ್ತಾ ಇದ್ದಾರೆ ಕಣ್ರಿ. ಆ ಇದಲ್ವಾ ಸೇವೆ ಅಂದ್ರೆ, ಇದಲ್ವಾ ಪುಣ್ಯದ ಕಾರ್ಯಕ್ರಮ ಅಂದ್ರೆ. ಅಬಾಬಾಬಾಬಾಬಾಬಾ, ಆಹಾ, ಬಹಳ ಖುಷಿಯಾಗುತ್ತೆ, ಬಹಳ ಖುಷಿಯಾಗುತ್ತೆ. ನಾನು ರಸ್ತೆ ಉದ್ದಕ್ಕೆ ಹೋಯ್ತಾರೆ, ನನಗೆ ಮಜ್ಜಿಗೆ ಬೇಕಾ, ಎಳ್ಳೀರ್ ಬೇಕಾ, ಏನ್ ಬೇಕು ಗುರು, ಎಲ್ಲ ಕೊಡ್ತಾರೆ ಗುರು. ಬಿಸ್ಕೆಟು. ಹಾಂ, ನಾನು ಕರೆಕ್ಟಾಗೆ ಈ ಥರ ಒಂದು ಮೂರು ಬ್ಯಾಗ್ ತುಂಬಿಸ್ಕೊಂಡು ಹೋಗ್ಬೋದು, ಅಷ್ಟು ಕೊಡ್ತಾರೆ. ಆದರೆ ಅದು ದೇವ್ರಿಗೆ ಮೆಚ್ಚಂತ ಕೆಲಸ ಅಲ್ಲ, ಅರ್ಥ ಆಯ್ತಾ? ನಮಗೆ ಹೊಟ್ಟೆ ತುಂಬಷ್ಟು ತಗೋಬೇಕು, ಇನ್ನು ಉಳಿದವರ ಹೊಟ್ಟೆ ತುಂಬಿಸ್ಬೇಕು. ಅದು ನಿಜವಾದ ಪ್ರಾಮಾಣಿಕವಾದ ಒಂದು ಸೇವೆ ಅಲ್ವರ? ಹ್ಞೂ ನಮಗೆ ಕೊಡ್ತಾರೆ ಅಂದ್ಬಿಟ್ಟು ಇಸ್ಕೊಂಡು ಹಾಕೊಂಡು ತುಂಬ್ಕೊಂಬಿಡೋದಲ್ಲ, ಅದಲ್ಲ, ಅದು ಭಗವಂತ ಮೆಚ್ಚಲ್ಲ ಅದನ್ನ. ಸೊ ನನ್ನ ಹೊಟ್ಟೆಗೆ ಎಷ್ಟು ಬೇಕು ಅಷ್ಟಕ್ಕೂ ನಾನು ಇಸ್ಕೊತಾ ಇದ್ದೀನಿ. ದಯವಿಟ್ಟು ಯಾರು ಏನು ಅನ್ಕೊಂಬೇಡಿ. ಒಂದು ಮೂರು ಕಲ್ಲಂಗಡಿ ತಿಂದೆ, ಒಂದು ಬಿಸ್ಕೆಟ್ ಕೊಟ್ಟಿದ್ದಾರೆ, ಹಾಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೊಟ್ಟರು, ಹಾಗೆ ಒಂದು ಅರ್ಧ ನೀರು ಇಸ್ಕೊಂಡೆ. ಅಲ್ಲಿ ಅಣ್ಣವ್ರು ಊಟಕ್ಕೆ ಕರೆದ್ರು, ಇಲ್ಲಣ್ಣ ರಸ್ತೆ ಉದ್ದಕ್ಕೆ ಹೋಯ್ತ ತಕ್ಷಣ ಯಾರು ಪ್ರಸಾದ ಕೊಡ್ತಾರಣ್ಣ, ಹೆಂಗೋ ಶಿವ ಅಂತ ಹೆಂಗೋ ಕತೆ ಕಟ್ಕೊತೀನಿ ಅನ್ಕೊಂಡು. ನಾನು ಸಾಮಾನ್ಯವಾಗಿ ಮಧ್ಯಾಹ್ನ ಟೈಮ್ ಊಟನೇ ಮಾಡಲ್ಲ. ಯಾಕೆಂದರೆ ನಲವತ್ತು ಏಜ್ ಆದ ನಂತರ ಮಧ್ಯಾಹ್ನದ ಊಟವನ್ನು ತ್ಯಜಿಸ್ಬಿಟ್ರೆ ಒಳ್ಳೇದು ಅಂತಾರೆ, ಅರ್ಥ ಆಯ್ತಾ? ನಾವು ಮಧ್ಯಾಹ್ನ ಟೈಮ್ ಊಟ ಮಾಡೋಕ್ಕಲ್ಲ. ಮಧ್ಯಾಹ್ನ ಟೈಮ್ ಏನು ಮಾಡ್ತೀವಿ, ಒಂದು ಸ್ವಲ್ಪ ಹಣ್ಣು ಹಂಪ್ಲನ್ನ ಬಾಯಿಗೆ ಹಾಕತ್ತೀವಿ ಅಷ್ಟೇ. ಬೆಳಗ್ಗೆ ಒಂದು ಕರೆಕ್ಟಾಗಿ ಒಂಬತ್ತು ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ಒಂದು ತಿಂಡಿ ಸೇವೆ, ಸಂಜೆ ಆರು ಗಂಟೆಗೆ ಒಂದು ಊಟದ ಸೇವೆ ಇರ್ತದೆ. ಇಷ್ಟೇ ನಮ್ಮದು ಆರೋಗ್ಯಕ್ಕೆ ಈ ಥರ ಇರ್ತದೆ. ಈ ರೀತಿ ವ್ಯವಸ್ಥೆನ ಇತ್ತೀಚೆಗೆ ನಾವೇ ಮಾಡ್ಕೊಂಬಿಟ್ಟಿವಿ ರೂಢಿ. ನೀವು ಮಾಡ್ಕೊಂಡ್ರೆ ಒಳ್ಳೇದು, ಆದರೆ ಡಾಕ್ಟರ್ ಸಲಹೆ ಪಡೆದು ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಮಾಡ್ಕೊಂಬಿಟ್ಟ ಮೇಲೆ ಅದು ಬೇರೆ ಥರ ತಿಳ್ಕೊಂಬಿಡ್ತದೆ. ಆ ರೀತಿ ಮಾಡ್ಕೊಬೇಡಿ, ಅದು ಅಡ್ಜಸ್ಟ್ ಆಗ್ಬೇಕು ಬಾಡಿಗೆ.
ಸೊ ಈ ರೀತಿಯ ಪಾದಯಾತ್ರೆಯ ಭಕ್ತಾದಿಗಳ ಆಗಮನವಾಗ್ತಾ ಇದೆ. ಹಾ ಸೊ ಮಧ್ಯಾಹ್ನದ ಸಮಯ, ನಾನು ಒಂದಷ್ಟು ಕಲ್ಲಂಗಡಿ ಹಣ್ಣು ಮತ್ತು ಬಿಸ್ಕೆಟ್ಸು ಮತ್ತು ಏನು ಅವರು ನೀಡಿರ್ತಕ್ಕಂಥ ದಾನವನ್ನು ನಾನು ಪಡೆದಿರ್ತೀನಿ. ಕಿತ್ತಳೆ ನೋಡಿ, ಕಿತ್ತಳೆ ಹಣ್ಣಿನ ಸೇವೆ ಹೆಂಗೆ ನಡೆದಿದೆ. ಹ್ಮ್ ಸೊ ನಮಗೆ ವಿಶೇಷ ಏನಪ್ಪ ಅಂದರೆ, ಈ ಕಿತ್ತಳೆ ಹಣ್ಣನ್ನ ನೀವು ವಿತರಿಸೋದು ನಿಜಕ್ಕೂ ತುಂಬ ಎನರ್ಜಿ ಕೊಡ್ತದೆ ಪಾದಯಾತ್ರೆ ಭಕ್ತಾದಿಗಳಿಗೆ, ಆರೋಗ್ಯವನ್ನ ವೃದ್ಧಿಸ್ತಕ್ಕಂಥ ಕಾರ್ಯ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಕಿತ್ತಳೆ ಹಣ್ಣು ಯಥೇಚ್ಛವಾಗಿ ಭಕ್ತರಿಂದ ಕೊಡ್ತಾರೆ. ಇವತ್ತು ನಮ್ಮ ಪಾದಯಾತ್ರೆ ಸಂಬಂಧಿತವಾಗಿ ಒಂದಷ್ಟು ವದಂತಿಗಳು ಹರಿದಾಡ್ತಾ ಇದೆ. ಹಾ ಅದರ ಬಗ್ಗೆ ನಾನು ಸ್ವಲ್ಪ ಸ್ಪಷ್ಟನೆಯನ್ನು ನೀಡ್ತೀನಿ. ಏನಪ್ಪಾ ಅಂದ್ರೆ ನೋಡಿ, ಮೊದಲು ಇಲ್ಲಿ ಎಲ್ಲ ಯಾವುದೇ ತರಹದ ಚಿರತೆಗಳ ಹಾವಳಿ ಆಗಲಿ ಮತ್ತೊಂದು ಮಗದೊಂದು ಆನೆಗಳಂತೂ ಸಿಗ್ತಾ ಇತ್ತು, ಈಗಲೂ ಸಿಗುತ್ತೆ. ಆನೆಗಳಿಂದ ಏನೂ ತೊಂದರೆ ಇಲ್ಲ. ಆದರೆ ಚಿರತೆಗಳಿಂದ ಮನುಷ್ಯನ ಮೇಲೆ ದಾಳಿ ನಡೀತಾ ಇದೆ. ಸೊ ಇದಕ್ಕೆ ಮೂಲತಃ ಕಾರಣ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ಈ ಸುತ್ತಮುತ್ತಲಿನ ವ್ಯವಸ್ಥೆಗಳು ಯಾವ ರೀತಿ ಬದಲಾಗಿದೆ ಅಂದ್ರೆ, ಈ ಏನದು ಅಂತಾರಲ್ಲಪ್ಪ, ಅದು ಅದೇಯಪ್ಪ ಈ ಜೀಪಲ್ಲಿ ಕೂತ್ಕೊಂಡು ಕಾಡ ಒಳಗಡೆ ಸುತ್ತಾರಲ್ಲ, ಅದಕ್ಕೇನೋ ಅಂತಾರಲ್ಲ, ಅಯ್ಯೋ ದೇವ್ರೆ ಅದೇ ಮರ್ತ್ಬಿಟ್ನಲ್ಲ ಸ್ವಾಮಿ. ಅದೇ ಈ ಸ್ವಲ್ಪ ಏನೋ ಸ್ವಲ್ಪ ರಿಚ್ ಆಗಿರ್ತಕ್ಕಂಥವ್ರು ಹೋಗಿ ಕಾಡೊಳಗಡೆ ಎಲ್ಲ ಕೂತ್ಕೊಂಡು ಜೀಪಲ್ಲಿ ಎಲ್ಲ ನೋಡಿಕೊಂಡು ಸುತ್ತಾಡ್ಕೊಂಡು ಬರ್ತಾರಲ್ಲ, ಅದಕ್ಕೇನೋ ಅಂತಾರಲ್ಲ ಗುರು, ಥೂ ಮರ್ತೇ ಹೋಯ್ತಲ್ಲ ಸ್ವಾಮಿ. ಏನಂತ ಒಂದು ನಿಮಿಷ, ಅಯ್ಯೋ ದೇವ್ರೆ, ಹಾ ಸಫಾರಿ ಸಫಾರಿ, ಅಯ್ಯೋ ಶಿವ ಶಿವ, ಸಫಾರಿಗಳು ಹೆಚ್ಚಾದ್ದರಿಂದ ಏನಾಗ್ಬಿಟ್ಟಿದೆ ಅಂದ್ರೆ ಇವಾಗ ಆ ಚಿರತೆಗಳು ಹೆಚ್ಚಾಗ್ಬಿಟ್ಟಿವೆ. ಅರ್ಥ ಆಯ್ತಾ? ಸಫಾರಿಗಳು ಇಲ್ಲಿ ನಮ್ಮ ಆ ಏನು ಗೋಪಿನಾಥಮ್ ಅಲ್ಲೂ ಸಹ ಒಂದು ಸಫಾರಿ ಇದೆ. ಹಾಗೆ ಯಾವ್ದಪ್ಪ ನಮ್ಮ ಅಜ್ಜಿಪುರದಲ್ಲಿ ಒಂದು ಸಫಾರಿ ಕೇಂದ್ರ ಇದೆ. ಹಾಗೆ ನೊಕ್ಕನಹಳ್ಳಿ ಅಂದ್ರೆ ಪಿ ಜಿ ಪಾಳ್ಯ ಸಫಾರಿ ಕೇಂದ್ರ ಇದೆ. ಒಟ್ಟು ಮೂರು ಸಫಾರಿಯನ್ನ ಮಾಡ್ಬಿಟ್ರು. ಈ ಒಂದು ಸಫಾರಿ ಏನಾಗಿದೆ, ಇತ್ತೀಚೆಗೆ ಪ್ರಾಣಿಗಳ ಒಂದು ಹೆಚ್ಚಳ, ಆಮೇಲೆ ಪ್ರಾಣಿಗಳ ಮೇಲೆ ದಾಳಿ ಬೇರೆ ನಡೆದೋಯ್ತು. ದಾಳಿ ಅಂದ್ರೆ ಹೆಂಗೆ, ಆ ಪ್ರಾಣಿಗಳನ್ನ ರೈತರು ಪಾಪ ಅವರು ಸಹ ಏನು ಮಾಡಕ್ಕಲ್ಲ, ಅವರು ಭಯಭೀತರಾಗಿ ಆ ಒಂದು ಹುಲಿಯಿಂದ ತಪ್ಪಿಸ್ಕೊಳ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಅವುಗಳ ಹತ್ಯೆನೂ ಸಹ ಮಾಡಿದ್ದಾರೆ. ಅದು ನಡೆದೋಯ್ತು ಘಟನೆಗಳು, ಅರ್ಥ ಆಯ್ತಾ? ಆ ಒಂದು ಹುಲಿ ಬಂದು ಹಸುವನ್ನ ತಿಂದಾಕಿದ ಆ ಕಳೆ ಬರಕ್ಕೆ ಏನೋ ವಿಷಪ್ರಾಸವನ್ನೆಲ್ಲ ಮಾಡಿ ಇದೆಲ್ಲ ನಡೆದೋಯ್ತು. ಸೊ ಹೀಗೆ ಒಂದು ಐದು ಹುಲಿ ಸತ್ತೋಯ್ತು ಒಂದೇ ಸಲ. ಆಮೇಲೆ ಮತ್ತೊಂದು ಹುಲಿನ ಕತ್ತರಿಸಿ ಕತ್ತರಿಸಿ ಸಾಯಿಸ್ಬಿಟ್ರು. ಇದೆಲ್ಲ ಈಗಾಗಲೇ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದೆ. ಸೊ ಇದೆಲ್ಲ ನಡೆಯಕ್ಕೆ ಮೂಲತಃ ಕಾರಣ ಬಂದು ಈ ಸಫಾರಿಗಳು, ಅರ್ಥ ಆಯ್ತಾ? ಈ ಸಫಾರಿಗಳ ಒಂದು ವೈಫಲ್ಯತೆಯಿಂದ ಏನಾಗ್ತೋ, ಈ ಸಫಾರಿಗಳಿಗೆ ಐಡಿಯಾ ಕೊಟ್ಟವ್ರು ಯಾರೋ ಏನೋ ಒಂದು ಗೊತ್ತಿಲ್ಲ. ಆದರೆ ನಿಜಕ್ಕೂ ಇದರಿಂದ ತುಂಬಾ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಇದನ್ನು ಸಹ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲೆಲ್ಲ ಬರುವ ಭಕ್ತ ವೃಂದಕ್ಕೆ ಒಂದು ನೀರಿನ ವ್ಯವಸ್ಥೆಗಳು ಮತ್ತು ಇನ್ನಿತರ ಎಲ್ಲ ಸೇವೆಗಳನ್ನು ಕೊಡ್ತಾರೆ. ಸೊ ಇಲ್ಲಿಂದ ನಿಮಗೆ ಬಹುಶಃ ಇತ್ತಾಗ ಏನೋ ವಾಟರ್ ಗೀಟರ್ ಎಲ್ಲ ಕೊಟ್ಕೊಂತವ್ರೆ ನೋಡಿ, ಚಪ್ಪಲಿಗಳು ಆಯ್ತಾ ಇದಾರೆ ನೋಡ್ರಿ. ಸೊ ಮುಂದಿನ ವಿಡಿಯೋ.